Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇತಿಹಾಸ. Chennai ತವರಲ್ಲೇ Chennai ತಂಡವನ್ನ ಹದಿನೇಳು ವರ್ಷಗಳ ಬಳಿಕ ಚೆಂಡಾಡಿ ಗೆದ್ದಂತಹ ಇತಿಹಾಸ ಇದು. ನಿನ್ನೆ ಚೆಪಾಕ್ ಸ್ಟೇಡಿಯಂನಲ್ಲಿ ಜಿದ್ದಾಜಿದ್ದಿನ ಕ್ರಿಕೆಟ್ ಕದನಕ್ಕಿಳಿದಂತಹ ಆರ್ಸಿಬಿ ಎದುರಾಳಿ ಸಿಎಸ್ಕೆಯನ್ನ ಬಗ್ಗು ಬಡಿತು. ಆರ್ಸಿಬಿ ಪರ ಅಬ್ಬರಿಸಿದಂತಹ ರನ್ ಧೀರ ಯಾರು? Chennai ಆಟಗಾರರ ಬೆವರಿಳಿಸಿದ ಹೇಗೆ ಪಾಟಿದಾರ್ ಪಡೆ? ನೋಡೋಣ ಬನ್ನಿ.
ಹದಿನೇಳು ವರ್ಷ, ಸರಿಯಾಗಿ ಹೇಳೋದಾದ್ರೆ ಆರು ಸಾವಿರದ ನೂರ ಐವತ್ತೈದು ದಿನ. ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ Chennai ಸೂಪರ್ ಕಿಂಗ್ಸ್ ತಂಡವನ್ನ ಆರು ಸಾವಿರದ ನೂರ ಐವತ್ತೈದು ದಿನಗಳ ಬಳಿಕ ಆರ್ಸಿಬಿ ಬಗ್ಗು ಬಡಿದಿದೆ. ಸಿಎಸ್ಕೆ ಆರ್ಸಿಬಿ ಎರಡು ತಂಡಗಳು ಟೂರ್ನಿಯ ಎರಡನೇ ಪಂದ್ಯವನ್ನ ಚೆನ್ನೈನ ಚೆಪಾಕ್ ಮೈದಾನದಲ್ಲಿ ಆಡಿದ್ವು. ಟಾಸ್ ಗೆದ್ದ ಸಿಎಸ್ಕೆ ಫೀಲ್ಡಿಂಗ್ ಆಯ್ದುಕೊಳ್ತು. ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿಗೆ ಓಪನರ್ ಫಿಲ್ ಸಾಲ್ಟ್, ಕೊಹ್ಲಿ ಜೋಡೆತ್ತಿನ ಆಟ ಅತ್ಯುತ್ತಮ ಆರಂಭವನ್ನ ತಂದುಕೊಡ್ತು. ಫಿಲ್ ಸಾಲ್ಟ್ ಹದಿನಾರು ಬಾಲ್ಗಳಲ್ಲಿ ಒಂದು ಸಿಕ್ಸರ್, ಐದು ಬೌಂಡರಿ ಮೂಲಕ ಮೂವತ್ತೆರಡು ರನ್ ಗಳಿಸಿದ್ರೆ, ಕಿಂಗ್ ಕೊಹ್ಲಿ ಒಂದು ಸಿಕ್ಸರ್, ಎರಡು ಬೌಂಡರಿ ಸಹಿತ ಮೂವತ್ತೊಂದು ರನ್ ಗಳಿಸಿ ಔಟ್ ಆದ್ರು. ಕೊಹ್ಲಿ ಬಳಿಕ ರನ್ ಬೇಟೆಯಾಡಿದ್ದು ರಜತ್ ಪಾಟಿದಾರ್. ಕ್ಯಾಪ್ಟನ್ ಆಟ ಹೇಗಿರ್ಬೇಕು ಅಂತ ತೋರಿಸಿಕೊಟ್ರು. ಮೂರು ಅಮೋಘ ಸಿಕ್ಸರ್, ನಾಲ್ಕು ಬೌಂಡರಿಗಳನ್ನ ಬಾರಿಸೋ ಮೂಲಕ ಮೂವತ್ತೆರಡು ಬಾಲ್ಗಳಲ್ಲಿ ಆಕರ್ಷಕ ಅರ್ಧ ಶತಕದೊಂದಿಗೆ ಐವತ್ತೊಂದು ರನ್ ಚಚ್ಚಿದ್ರು. ಇನ್ನು ಡೆತ್ ಓವರ್ನಲ್ಲಿ ಬ್ಯಾಟ್ ಬೀಸಿದ ಆರ್ಸಿಬಿ ದೈತ್ಯ ಟಿಮ್ ಡೇವಿಡ್ ಹ್ಯಾಟ್ರಿಕ್ ಸಿಕ್ಸ್ ನೊಂದಿಗೆ ಕೇವಲ ಎಂಟು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ ಸಿಡಿಸಿ ಅಬ್ಬರಿಸಿದ್ರು. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಆರ್ಸಿಬಿ ನೂರ ತೊಂಬತ್ತಾರು ರನ್ ಗಳಿಸಿತು. ನೂರ ತೊಂಬತ್ತೇಳು ರನ್ ಸವಾಲು ಬೆನ್ನತ್ತಿದ Chennai ಸೂಪರ್ ಕಿಂಗ್ಸ್ ತಂಡಕ್ಕೆ ಆರ್ಸಿಬಿ ಸ್ಟಾರ್ ಬೌಲರ್ ಹೇಜಲ್ವುಡ್ ಆಘಾತ ನೀಡಿದ್ರು. ರಾಹುಲ್ ತ್ರಿಪಾಠಿ, ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್ ಮತ್ತು ರವೀಂದ್ರ ಜಡೇಜಾ ವಿಕೆಟ್ ಕಿತ್ತು ಸಂಭ್ರಮಿಸಿದ್ರು. ಇನ್ನು ಇಪ್ಪತ್ತೈದು ರನ್ ಸಿಡಿಸಿ ಕ್ರೀಸ್ನಲ್ಲಿ ಸೆಟ್ ಆಗಿದ್ದ ಜಡೇಜಾ ಹಾಗೂ ಹತ್ತೊಂಬತ್ತು ರನ್ ಗಳಿಸಿದ್ದ ಶಿವಂ ದುಬೆ ವಿಕೆಟ್ ಕಿತ್ತೆಸೆದು ಯಶ್ ದಯಾಲ್ ಪಂದ್ಯಕ್ಕೆ ತಿರುವು ಕೊಟ್ರು. ಸಿಎಸ್ಕೆ ಪರ ರಚಿನ್ ರವೀಂದ್ರ ನಲವತ್ತೊಂದು ರನ್ ಗಳಿಸಿದ್ದು ಬಿಟ್ರೆ ಮತ್ಯಾವ ಆಟಗಾರನು ಮೂವತ್ತು ರನ್ ಗಡಿ ದಾಟಿಲ್ಲ. ಹೀಗೆ Chennai ನೆಲದಲ್ಲೇ ಧೋನಿ ಪಡೆಯನ್ನ ನೂರ ನಲವತ್ತಾರು ರನ್ಗಳಿಗೆ ಕಟ್ಟಿಹಾಕಿದ ಆರ್ಸಿಬಿ ಐವತ್ತು ರನ್ಗಳ ಭರ್ಜರಿ ಜಯ ದಾಖಲಿಸಿತು. ಜವಾಬ್ದಾರಿಯುತ ಅರ್ಧಶತಕ ಸಿಡಿಸಿದ ಪಾಟಿದಾರ್ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಬಾಚಿಕೊಂಡ್ರು. ಈ ಮೂಲಕ ಸತತ ಎರಡನೇ ಪಂದ್ಯ ಗೆದ್ದು ನಾಲ್ಕು ಅಂಕ ಪಡೆಯುವ ಮೂಲಕ ಆರ್ಸಿಬಿ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರಸ್ಥಾನ ಗಳಿಸಿದೆ. Mohammed Rafi, sports bureau, T V nine.